ಹಲೋ ಫ್ರೆಂಡ್ಸ್, ನಮಸ್ತೆ. Nayana Anil Gowda YouTube ಚಾನಲ್ಗೆ ಸ್ವಾಗತ. ನಾನು ಇವತ್ತಿನ ವಿಡಿಯೋದಲ್ಲಿ ಲಾಂಗ್ ಹಾರಗಳು, meesho ದಲ್ಲಿ ಲಾಂಗ್ ಹಾರಗಳು ತುಂಬ ಕಮ್ಮಿ ಬೆಲೆಯಲ್ಲಿ ಸಿಗ್ತಿದೆ. ಅದು ಎಷ್ಟು ಕಮ್ಮಿ ಬೆಲೆಯಲ್ಲಿ ಸಿಗ್ತಿದೆ ಅಂತ ತೋರಿಸ್ಕೊಡ್ತಿದ್ದೀನಿ. ತೋರಿಸೋಕ್ಕಿಂತ ಮೊದಲು ನಮ್ಮ ಚಾನಲನ್ನು ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫೋನ್ನ ರೊಟೇಟ್ ಮಾಡಿ ನೋಡಿ. ನೋಡಿ, ಇದು ನೋಡೋದಕ್ಕೆ ಕಾಸಿನ ಸರ ಥರ ಕಾಣಿಸ್ತಿದೆ. ಈ ಸರ ಎಷ್ಟು ಅಂದರೆ ಕೇವಲ ನಿಮಗೆ ಇದು ಟೋಟಲ್ ಪ್ರೈಸ್ ಬಂದು 161 ರೂಪಾಯಿ ಇರೋದು. ನಿಮಗೆ ಡಿಸ್ಕೌಂಟ್ ಹೋಗಿ 120 ರೂಪಾಯಿಗೆ ಸಿಗ್ತಿರೋದು ಇದು. ನೋಡಿ ಫೋಟೋ, ಇದು ಆರ್ಡರ್ ಮಾಡಿ ತರಿಸ್ಕೊಂಡಿರೋರು ಮೇಲ್ ಮಾಡಿರೋ ಫೋಟೋಸ್ ಇದು. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಲಾಂಗ್ ಕಾಸಿನ ಸರ ಅಂತಲೇ ಹೇಳ್ಬೋದು. ಇದು ಬರೀ 109 ರೂಪಾಯಿಗೆ ಸಿಗ್ತಿರೋದು. ಇದು ನಿಮಗೆ 32 ರೂಪಾಯಿ ಡಿಸ್ಕೌಂಟು ಹೋಗಿ. ನಿಮಗೆ ಲಿಂಕ್ ಬೇಕು ಅಂದರೆ ಕಮೆಂಟ್ ಬಾಕ್ಸಲ್ಲಿ ಲಿಂಕ್ ಅಂತ ಕಮೆಂಟ್ ಮಾಡಿ, ಲಿಂಕ್ ಆ್ಯಡ್ ಮಾಡ್ತೀನಿ ಬೇಕಾದರೆ ನಿಮಗೆ ಬೇಕು ಅಂದರೆ. ನೋಡಿ, ಇದು ಸಿಂಪಲ್ ಚೈನ್ ಅಂತಲೇ ಹೇಳ್ಬೋದು. ಇದು ಟೋಟಲ್ಲು ನಿಮಗೆ 200 ರೂಪಾಯಿಗೆ ಇರೋದು. ಇದು ಡಿಸ್ಕೌಂಟ್ ಬಿಟ್ಟು ನಿಮಗೆ 190 ರೂಪಾಯಿ ಸಿಗ್ತಿರೋದು. 22 ರೂಪಾಯಿ ಡಿಸ್ಕೌಂಟ್ ಇದೆ ಇದರಲ್ಲಿ. ಫೋಟೋ ತೊಗೊಂಡಿರೋರು ಮೇಲ್ ಮಾಡವ್ರೆ ನೋಡಿ, ಇದು ಆರ್ಡರ್ ಮಾಡಿ ತರಿಸ್ಕೊಂಡಿರೋರು ಮೇಲ್ ಮಾಡಿರೋದು ಇದು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಗೋಲ್ಡು ಅಂತಲೇ ತಿಳ್ಕೊಬೇಕು, ಆ ಥರ ಕಾಣಿಸ್ತಿದೆ ಇದು. ನೀವು ತಾಲಿ ಎಲ್ಲ ಪೋಣಿಸ್ಕೋಬೋದು ಆ ಸರಕ್ಕೆ ಬೇಕು ಅಂದರೆ. ಪೆಂಡೆಂಟ್ ಎಲ್ಲ ಇದೆ ಇದರಲ್ಲಿ. ಇದು ನೋಡಿ ಸಿಂಪಲ್ ಸರ, ಇದು 150 ರೂಪಾಯಿ ನಿಮಗೆ. ಇದು ಡಿಸ್ಕೌಂಟು ಹೋಗಿ ನಿಮಗೆ 87 ರೂಪಾಯಿಗೆ ಸಿಗ್ತಿರೋದು ಇದು. ನೋಡಿ ಇಲ್ಲಿ ಫೋಟೋ ಮೇಲ್ ಮಾಡಿರೋರು, ಆರ್ಡರ್ ಮಾಡಿ ತರಿಸ್ಕೊಂಡಿರೋರು ಮೇಲ್ ಮಾಡಿರೋ ಫೋಟೋಸ್ ಇದು. ನಿಮಗೆ ಲಿಂಕ್ ಬೇಕು ಅಂದರೆ ಕಮೆಂಟ್ ಬಾಕ್ಸಲ್ಲಿ ಲಿಂಕ್ ಅಂತ ಕಮೆಂಟ್ ಹಾಕಿ, ನಾನು ಲಿಂಕ್ ಆ್ಯಡ್ ಮಾಡ್ತೀನಿ. ನೋಡಿ, ಇದಂತೂ ಇನ್ನೂ ಆಫರ್ ಬಿಟ್ಟಿಲ್ಲ. ಆಫರ್ ಬಿಟ್ಟು ಅಂದರೆ ಬೇಕಾದ್ರೆ ನಾನು ಫೋನ್ಗೆ ಹಾಕ್ತೀನಿ ವೀಡಿಯೋನ. ಅದು ತುಂಬಾ ಚೆನ್ನಾಗಿದೆ ಇದು ಲಾಂಗ್ ಸರ, ತುಂಬಾ ಲಾಂಗ್ ಹಾರ ಅಂತಲೇ ಹೇಳ್ಬೋದು ಅದು. ಇಲ್ಲಿ ನೋಡಿ, ಮೂರೆಳೆ ಕಾಸಿನ ಸರ ಅಂತ ಹೇಳ್ತೀರಲ್ಲ, ಆ ಥರ ಇದು. ಅವಲಕ್ಕಿ ಸರ ಅಂತಾರಲ್ಲ ಅದು ಇದು. ಇದು ಟೋಟಲ್ಲು 300 ರೂಪಾಯಿ, 320 ರೂಪಾಯಿ ಇರೋದು. ನಿಮಗೆ 22 ರೂಪಾಯಿ ಡಿಸ್ಕೌಂಟ್ ಬಿಟ್ಟು 250 ರೂಪಾಯಿಗೆ ಕೊಡ್ತವ್ರೆ. ಅಂದರೆ ನಾನು ಯಾವ ಟೈಮಲ್ಲಿ ಆರ್ಡರ್ ಮಾಡಬೇಕು ಅಂತ ಹೇಳಿದ್ದೀನಿ, ಆ ಟೈಮಲ್ಲಿ ಆರ್ಡರ್ ಮಾಡಿದ್ರೆ ನಿಮಗೆ ತುಂಬ ಕಮ್ಮಿ ಪ್ರೈಸಲ್ಲಿ ಒಳ್ಳೊಳ್ಳೆ ಕ್ವಾಲಿಟಿ ಇರೋ ಐಟಮ್ಗಳು ಸಿಗುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಲಾಂಗ್ ಹಾರಗಳು ಎಷ್ಟೊಂದು ಕ್ಲಿಯರ್ ಕಟ್ಟಾಗಿ ತುಂಬ ಚೆನ್ನಾಗಿದೆ. ಬೇಕು ಅಂದರೆ meesho ದಲ್ಲಿ ತರಿಸ್ಕೊಳ್ಳಿ, ಆರ್ಡರ್ ಮಾಡಿಕೊಂಡು. ಲಿಂಕ್ ಬೇಕು ಅಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ತುಂಬಾ ಸೂಪರಾಗಿದೆ ಅಂತಲೇ ಹೇಳ್ಬೋದು. ಲಾಂಗ್ ಹಾರಗಳು ಗೋಲ್ಡ್ ಅಂತಲೇ ತಿಳ್ಕೊಬೇಕು, ಆ ರೀತಿ ಇದೆ meesho ದಲ್ಲಿ. ಮಿಡಲ್ ಕ್ಲಾಸ್ ಫ್ಯಾಮಿಲಿಗಂತೂ ತುಂಬಾ ಬೆಸ್ಟ್ ಅಂತಲೇ ಹೇಳ್ಬೋದು ಇದು. ನೋಡಿದ್ರಲ್ಲ ಲಾಂಗ್ ಹಾರಗಳು, ಗೋಲ್ಡ್ ಸರಗಳು. Thank you friends.